ಸಂಚಿಕೆ ಶುರುವಿನಲ್ಲಿ ಮೇಕೆ ಮಂಜಣ್ಣ, ನಾನು ದಿಲಕ ದಿನ ದಿನೇಶನೂ ಅಲ್ಲ, ಯಾ ರಮೇಶನೂ ಅಲ್ಲ, ನಾನು ಮೇಕೆ ಮಂಜಣ್ಣ. ನಾನು ನಮ್ಮೂರಲ್ಲಿ ಮೇಕೆ ಬಿಸ್ನೆಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ನನ್ನ ಮೇಕೆ ಮಂಜಣ್ಣ ಅಂತ ಕರೀತಾರೆ ಅಂತ ಹೇಳ್ತಿರ್ತಾನೆ ಮೇಕೆ ಮಂಜಣ್ಣ. ಹಾಗೆ ಈಗ 7 ತಿಂಗಳಿಂದ ತರಕಾರಿ ಅಂಗಡಿ ಇಟ್ಕೊಂಡು ತರಕಾರಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಅಲ್ಲಯ್ಯ, ನಮ್ಗೆ ಹೇಗಾದರೂ ಮೋಸ ಮಾಡೋದಕ್ಕೆ ನಿನಗೆ ಮನಸ್ಸು ಬಂತು ಅಂತ ಹೇಳಿ ರಂಗನಾಥ್ ಬೈತಾ ಇರ್ತಾನೆ. ಅಪ್ಪ, ಇವರು ನಿಮ್ಮ ಬೀಗ್ರಲ್ಲ, ಇವರು ಯಾರು ಬೀಗರು ಗೊತ್ತಾ? ಕೇಶವ ಇದ್ದಾರಲ್ಲ ಅವರ ಬೀಗರು, ಅವರ ಅಳಿಯ ಇದ್ದಾರಲ್ಲ ಅವ್ರಿಗೆ ಮಾವನಾಗಬೇಕು, ಕೇಶವ ಅಂಕಲ್ಗೆ ಬೀಗರಾಗಬೇಕು ಇವರು, ಗೊತ್ತಾ ಅಪ್ಪಯ್ಯ? ಇವರು ಮಲೇಷ್ಯಾದವರಲ್ಲ, ಇವರು ಇಲ್ಲೇ ಇರೋದು, ಹುಳಿಕಾಯಿ ತೊಗರಿಕಾಯಿ ಅದು ಮಾರ್ಕೊಂಡು ಇಲ್ಲೇ ಲೋಕಲ್ಲಾಗೆ ಇರೋರು ಇವರು ಅಂತ ಹೇಳಿ ಸೂರ್ಯ ಮೇಕೆ ಮಂಜಣ್ಣ ಮೇಲೆ ಕೈ ಹಾಕ್ಕೊಂತಾನೆ. ಹಾಗೆ ಮೀನಾ ಇದ್ಕೊಂಡು, ಮಾವ ಇವರು ಕೇಶವ ಅಂಕಲು ನಮಗೆ ತರಕಾರಿ ತೊಗೊಂಬಂದು ಕೊಟ್ಟಿದ್ರಲ್ಲ, ಅದು ಇವ್ರ ಅಂಗಡಿಯಿಂದನೇ ತೊಗೊಂಬಂದು ಕೊಟ್ಟಿರೋದು ಅಂತ ಹೇಳ್ತಾಳೆ ಮೀನಾ ಕೂಡ. ಈ ಊರಲ್ಲಿ ಇವರು 20 ವರ್ಷದಿಂದ ಮೇಕೆ ಮಾರ್ಕೊಂಡು ತರಕಾರಿ ಮಾರ್ಕೊಂಡು ಇಲ್ಲೇ ಬದುಕ್ತಿರೋದು ಇವರು. ಮಲೇಷ್ಯಾ ಬಿಡು, ಮಲೇಷ್ಯಾ ರೋಡಿಗೆ ಹೋದ್ರೂ ಕೂಡ ದಾರಿ ತಪ್ಪೋಗುತ್ತೆ ಈ ಮೇಕೆ ಅಂತ ಹೇಳ್ತಿರ್ತಾನೆ ಸೂರ್ಯ. ನಮಗೆ ಗೊತ್ತಾಗಿದ್ದ ಸತ್ಯ ಒಂದೇ, ಮಲೇಷ್ಯಾ ಅನ್ನೋದು ಸುಟ್ಟು ಸುಳ್ಳು ಅಂತ. ಇವಳತ್ರ ಬೋಂಡ ತಿನ್ನೋಕ್ಕೂ ಕಾಸಿಲ್ಲ, ಇನ್ನು ಕಾರು ಬಂಗ್ಲೆ ಮಲೇಷ್ಯಾ ಎಲ್ಲ ಹೇಳಿರೋದು ಸುಳ್ಳು ಅಂತ ಹೇಳ್ತಿರ್ತಾನೆ ಸೂರ್ಯ. ಬಂಗ್ಲೆ ಕೋಟಿ ರೂಪಾಯಿ ಕಾರು ಮಲೇಷ್ಯಾ ಇದೆಲ್ಲ ಸುಳ್ಳು ಅಪ್ಪ, ಇವಳು ಕಟ್ಟುಕತೆ ಹೇಳಿ ಸುಳ್ಳು ಹೇಳಿ ನಮ್ಮನ್ನು ನಂಬಿಸಿದಾಳೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ರಂಗನಾಥ್ ಇದ್ಕೊಂಡು, ಏನಯ್ಯ ನೀನು ಹೇಳ್ತಾ ಇರೋದು, ಹಾಗಾದರೆ ಮಲೇಷ್ಯಾ ಮಲೇಷ್ಯಾ ಮಾವನು ಅನ್ನೋದು ಎಲ್ಲ ಸುಳ್ಳ ಅಂತ ಕೇಳ್ತಾನೆ ರಂಗನಾಥ್. ಹೂನಪ್ಪ, ಎಲ್ಲ ಸುಳ್ಳು ಸುಳ್ಳು ಅಂತ ಇರ್ತಾನೆ ಸೂರ್ಯ. ಅಪ್ಪಯ್ಯ, ಇವರು 7ನೇ ಮಾಡಿ 2ನೇ ಬೀದಿ 3ನೇ ಮಾಡಿನಾಗ ಬಾದಾಮ್ ಪುರಿ ಮಾರ್ಕೊಂಡಿದ್ದವರು. ಇವ್ರನ್ನ ಹಿಡ್ಕೊಂಬಂದು ನಿಮ್ಮ ಮುಂದೆ ನಿಲ್ಲಿಸಿದ್ದೀನಿ, ನೀವೇನು ಬೇಕಾದರೂ ಮಾಡಿ, ನಾನೇನು ಕೇಳಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಯಾಕಯ್ಯ ನಾವೇನು ಮಾಡಿದ್ದೀರಿ ನಿಮಗೆ, ಯಾಕೆ ಈ ಥರ ನಮಗೆ ಮೋಸ ಮಾಡಿಬಿಟ್ರಿ ಅಂತ ಕೇಳ್ತಾನೆ ರಂಗನಾಥ್. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ ರಾಯರೇ, ನಾನು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋ ಹುಚ್ಚ ನಾನು, ನನ್ನ ಕಲೆ ಅಂದರೆ ತುಂಬ ಇಷ್ಟ, ಹಾಗಾಗಿ ನನ್ನ ಹತ್ರಕ್ಕೆ ಒಂದಿನ ಹುಡ್ಕೊಂಡು ಬಂತು. ಆಗ ಇವ್ರು ಇದ್ಕೊಂಡು ನನ್ನ ಆ್ಯಕ್ಟಿಂಗ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ನಡೆದಿದ್ದೆಲ್ಲ ಹೇಳ್ಬಿಟ್ಟು ಮೇಕೆ ಮಂಜಣ್ಣ, ರಾಯರೇ ಇಷ್ಟೇ ನಡೆದಿದ್ದು, ಇವರು ಬಂದು ನನ್ನ ಸಿನಿಮಾನೋ ಇಲ್ಲ ಧಾರಾವಾಹಿಯಲ್ಲೋ ಆ್ಯಕ್ಟಿಂಗ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ ಈ ಹುಡುಗಿನೇ ಮಾಡಿರೋ ಉಪಾಯ ಅಂತ ನಂಗೆ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಯಿತು. ಏನು ಮಾಡೋಕ್ಕೂ ಆಗ್ದಿರ ಈ ಹುಡುಗಿ ಯಾವುದೋ ಕಷ್ಟದಲ್ಲಿದ್ದಾಳೇನೋ ಅಂದ್ಬಿಟ್ಟು ಇವಳಿಗೆ ಸಹಾಯ ಮಾಡಿದೆ ಅಷ್ಟೇ ರಾಯರೇ ಅಂತ ಹೇಳ್ತಿರ್ತಾನೆ. ಕ್ಷಮಿಸ್ಬಿಡಿ ರಾಯರೇ ನನ್ನ ಅಂತ ಕೇಳ್ಕೊತಾನೆ ಮೇಕೆ ಮಂಜಣ್ಣ. ಥೂ, ನಿಮ್ಮ ಜನ್ಮಕ್ಕೆ ಇಷ್ಟು ನಾಚಿಕೆ ಆಗಲ್ವೇನಯ್ಯ ನಿನಗೆ, ಇಷ್ಟು ವಯಸ್ಸಾಗಿದೆ, ಇಂಥದ್ದು ಕೆಲಸನ ನೀನು ಮಾಡೋದು? ಯಾವತ್ತಾದ್ರೂ ನಿನಗೆ ನಾನು ಈ ಹುಡುಗಿಗೆ ಕಷ್ಟ ಕೊಟ್ಟು ಮೋಸ ಮಾಡಿ ಚಿತ್ರಹಿಂಸೆ ಕೊಡ್ತಾಯಿದ್ದೀರಿ ಅನಿಸಿದ್ಯಾ? ನಾವು ದುಡ್ಡು ತಿನ್ನೋ ಅಂಥವ್ರಾ ಅಂತ ಕೇಳ್ತಿರ್ತಾನೆ ರಂಗನಾಥ್. ಆಗ ಮೇಕೆ ಮಂಜಣ್ಣ ಇತ್ಕೊಂಡು, ಇಲ್ಲ ರಾಯ್ರೆ, ಕ್ಷಮಿಸ್ಬಿಡಿ ರಾಯ್ರೆ ನನ್ನ ಅಂತ ಹೇಳ್ತಿರ್ತಾನೆ. ಹೇಗಯ್ಯ ನಿನ್ಗೆ ಮನಸ್ಸು ಬಂತು ನಮ್ಗೆ ಮೋಸ ಮಾಡೋದಕ್ಕೆ ಅಂತ ಕೇಳ್ತಾನೆ ರಂಗನಾಥ್. ಕ್ಷಮಿಸ್ಬಿಡಿ ರಾಯ್ರೆ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಏನಮ್ಮ ರೋಹಿಣಿ, ನೀನು ನಮ್ಮ ಮನೆಗೆ ಬಂದಿರೋ ಸೊಸೆನ ನೀನು? ಯಾವ ಪುಣ್ಯಾತ್ರೆ ಎತ್ತಿರೋ ಮಗಳೋ ನೀನು ಕಾಣಿ ನಾನು. ನಮ್ಮ ಮನೆಯಲ್ಲೇ 1.5 ವರ್ಷದಿಂದ ಸಂಸಾರ ಮಾಡ್ಕೊಂಡು ನಮ್ಮ ಮಧ್ಯೆನೇ ಸುಳ್ಳು ಹೇಳ್ಕೊಂಡಿದೀಯಾ ಅಂತ ಕೇಳ್ತಿರ್ತಾನೆ ರಂಗನಾಥ್. ಯಾಕೆ ಈ ಥರ ಮೋಸ ಮಾಡಿದೆ ಬಗಳು ಅಂತ ಹೇಳ್ತಾನೆ ರಂಗನಾಥ್. ಆಗ ರೋಹಿಣಿ ಇದ್ಕೊಂಡು, ಮಾವ ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಕೇಳ್ತಾಳೆ. ಅಲ್ಲಮ್ಮ, ನಿಮ್ಮ ಅತ್ತೆ ನಿನ್ನ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತಾ ಇದ್ಲು. ಈ ಮಳೆ, ಅಯ್ಯೋ ಆ ಪದ ಬಳಸೋದಕ್ಕೆ ನನಗೆ ಆಗ್ತಾಯಿಲ್ಲ, ಥೂ ನಾಚಿಕೆ ಆಗುತ್ತೆ ನಿನ್ನ ನೋಡಿದ್ರೆ ನನಗೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ನಾವು ಅಷ್ಟೋರು ಕೆಟ್ಟೋರಾ ನಿನಗೆ? ನಾವು ನಮ್ಮ ಮಧ್ಯೆ ಇದ್ಕೊಂಡು ನಾವು ಕೆಟ್ಟೋರು ಅನಿಸ್ತ್ರ ನಿನಗೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಇಲ್ಲ ಮಾವ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಸರ್ವಜ್ಞಂದು ಒಂದು ಪದ ಹೇಳಿ ಅದರ ಅರ್ಥ ಏನು ಅಂತ ನಿಂಗೆ ಗೊತ್ತೇನಮ್ಮ ಅಂತ ಕೇಳ್ತಾನೆ ರಂಗನಾಥ್. ಒಂದೊಂದೇ ಹನಿ ಬಿದ್ದು ಆ ಜಾಗ ಹಳ್ಳ ಆಗಿ ನೀರನ್ನು ಶೇಖರಣೆ ಮಾಡ್ತೈತೆ ಅಂತಾರೆ. ಹಾಗೆ ಸಜ್ಜನರ ಜೊತೆ ಇದ್ದು ಕೆಟ್ಟೋರು ಕೂಡ ಒಳ್ಳೆಯವರಾಗ್ತಾರೆ ಅಂತ ಕವಿಗಳೇ ಹೇಳಿದ್ದಾರೆ. ನಿಮಗೆ ಗೊತ್ತಾ ತಾಯಿ ಅಂತ ಕೇಳ್ತಾನೆ ರಂಗನಾಥ್. ನಮ್ಮ ಜೊತೆಗೆ ಇದ್ಕೊಂಡು ನಮ್ಮ ಮಧ್ಯದಲ್ಲೇ ಇದ್ಕೊಂಡು ಯಾಕೆ ತಾಯಿ ನಮಗೆಲ್ಲ ಸುಳ್ಳು ಹೇಳಿದೆ, ಏನಮ್ಮ ನಾವು ನಿಂಗೆ ದ್ರೋಹ ಮಾಡಿದ್ರಿ ಅಂತ ಕೇಳ್ತಾನೆ ರಂಗನಾಥ್. ಆಗ ಮೇಕೆ ಮಂಜಣ್ಣ ಎತ್ಕೊಂಡು, ರಾಯರೇ ಏನೋ ತಪ್ಪಾಗೋದು ತಪ್ಪಾಗಿದೆ, ಆ ಹುಡುಗಿನ ಕ್ಷಮಿಸ್ಬಿಡಿ ಪಾಪ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಯೋ, ನೀನು ಬಂದ ಕೆಲಸ ಮುಗೀತು, ನೀನು ಇಲ್ಲಿಂದ ಹೊರಟ್ಬಿಡು, ಇಲ್ಲಿದ್ದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಹೊರಟ್ಬಿಡು ಅಂತ ಹೇಳ್ತಿರ್ತಾಳೆ ಶಾಂತಿ. ಅಲ್ಲ ಬೀಗ್ರೆ, ಆ ಹುಡುಗಿನ ಕ್ಷಮಿಸ್ಬಿಡಿ ಅಂತ ಹೇಳ್ತಿರ್ತಾನೆ ಮೇಕೆ ಮಂಜಣ್ಣ. ನೀನು ಬಂದ ಕೆಲಸ ಮುಗೀತಲ್ಲ ಹೋಗು ಅಂತ ಹೇಳ್ತಾಳೆ ಶಾಂತಿ. ಅವಳಿಗೆ ಬಿಡಿಸ್ಬೇಕಾಗಿರೋ ಗಾಚಾರ ನಿಂಗೆ ಬಿಡಿಸ್ಬೇಕಾಗುತ್ತೆ ಅಂತ ಹೇಳ್ತಿರ್ತಾಳೆ ಕೋಪದಲ್ಲಿ. ಆಗ ಮೇಕೆ ಮಂಜಣ್ಣ ಇದ್ಕೊಂಡು, ರೋಹಿಣಿ ಇನ್ಮೇಲೆ ಆದರೂ ಸತ್ಯ ಹೇಳಿ ಚೆನ್ನಾಗಿ ಬದುಕಮ್ಮ ನೀನು ಅಂತ ಹೇಳಿ ಮೇಕೆ ಮಂಜಣ್ಣ ಅಲ್ಲಿಂದ ಹೊರಡ್ತಾನೆ. ಶಾಂತಿ ಶಾಂತಿ ಸಕ್ಕರೆ ಬೈಲು ಶಾಂತಮ್ಮ ಅವರೇ, ಮಲ್ಲೇಶಿಯ ಸೊಸೆ ಮಲ್ಲೇಶಿಯ ಸೊಸೆ ನನ್ನ ಸೊಸೆ ಅಂತ ಬಿಕ್ಕಿ ಬೀರ್ತಾ ಇದ್ದಲ್ಲಿ ಇವಾಗ ಗೊತ್ತಾಯ್ತೇನೆ, ಹೂ ಮಾರೋಳ್ನ ತಂದ್ಬಿಟ್ಟಿದ್ಯಾ, ಹೂ ಮಾರೋಳ್ನ ತಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ದೆ. ಹೂವಿಗೂ ಮುಳ್ಳಿಗೂ ಇರೋ ವ್ಯತ್ಯಾಸ ಏನಂತ ನಿಂಗೆ ಇವತ್ತಾದರೂ ಗೊತ್ತಾಯ್ತಾ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಗೊತ್ತಾಗಲ್ಲ ಬಿಡಪ್ಪ ಅವ್ರಿಗೆ ಅಂತ ಹೇಳ್ತಿರ್ತಾನೆ. ಹಾವಿನ ಎಡೆ ಜೊತೆ ಬದುಕ್ತಾ ಇದ್ದೀರಿ ಅಂತ ಅವ್ರಿಗೆ ಗೊತ್ತಾಗಲ್ಲ ಬಿಡಪ್ಪ ಅಂತ ಹೇಳ್ತಾನೆ ಸೂರ್ಯ. ಬಡವಳು ಬಡವಳು ಅಂತ ಎಷ್ಟು ಬೈತಿದ್ದೆ, ಸಾವುಕಾರರು ಸಾವುಕಾರರು ಅಂತ ತಲೆ ಮೇಲೆ ಕುಳ್ಸ್ಕೊಂಡು ಮೆರೆಸ್ತಿದ್ದಲ್ಲೇ, ತುಂಬೆ ಗಿಡದ ಹತ್ರ ಆದರೂ ಹೋಗ್ಬೋದು, ತುರ್ಕೆ ಗಿಡದ ಹತ್ರ ಹೋಗೋಕ್ಕಾಗುತ್ತಾ? ಇವತ್ತಾದರೂ ನಿನ್ಗೆ ಅರ್ಥ ಆಗ್ತಾ ಇದೆಯಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಅಂದುಕೊಂಡು, ಕೇಳಿಸ್ಕೊತಾ ಇದೀಯೇನೆ, ಕೇಳಿಸ್ಕೊತಾ ಇದೀಯಾ ಮಹನೆಯಾಳಿ ಅಂತೇಳಿ ರೋಹಿಣಿಗೆ ಕೆನ್ನೆಗೆ ಒಂದು ಕೊಡ್ತಾಳೆ. ಹಾಗೆ ರಂಗನಾಥ್ ಇದ್ಕೊಂಡು, ಮನೋಜ ನಿನಗೆಲ್ಲ ಈ ಸತ್ಯ ಗೊತ್ತಿತ್ತು, ನಮ್ಮ ಹತ್ರ ಯಾಕಪ್ಪ ಹೇಳಿಲ್ಲ ಅಂತ ಕೇಳ್ತಾನೆ ರಂಗನಾಥ್. ಮನೋಜ ಇದ್ಕೊಂಡು, ಅಪ್ಪ ನಾನು ಯಾರ ಹತ್ರ ಇದ್ದೀನಿ, ಯಾರ ಜೊತೆ ಬದುಕ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲಪ್ಪ, ನನಗೆ ತುಂಬ ದಿಗ್ಲಾಗ್ತಾ ಇದೆ ಅಂತ ಹೇಳ್ತಾ ಇರ್ತಾನೆ ಮನೋಜ. ಮನೋಜನಿಗೆ ಸತ್ಯ ಗೊತ್ತಾಗಿ ಅವನೇನು ಮಾತಾಡ್ಬೇಕಂತಾನೆ ಗೊತ್ತಾಗದೆ ಸುಮ್ಮನೆ ನಿಂತ್ಬಿಟ್ಟಿರ್ತಾನೆ. ಅದೇ ಟೈಮ್ಗೆ ಐನೋರು ಬಂದು, ರಾಯರೇ ಮಂಗಳಾರತಿ ಮಾಡ್ಬೋದಾ ಅಂತ ಕೇಳ್ತಾರೆ. ಈಗ ತಾನೇ ಮಂಗಳಾರತಿ ಸ್ಟಾರ್ಟ್ ಆಗಿದೆ, ಇನ್ನು 10 ನಿಮಿಷ ಬಿಟ್ಕೊಂಡು ಆಮೇಲೆ ನಾವೇ ಬರ್ತೀರಿ, ಹೋಗಿ ಸ್ವಾಮಿ ಅಂತ ಹೇಳ್ತಾನೆ. ಹಾಗೆ ಈ ಕಡೆ ಶಾಂತಿ ರೋಹಿಣಿನ ನೋಡ್ತಾ ಗುರಾಯಿಸ್ತಾ ಹಿಂದಿಂದೆನೇ ಮುಂದೆನೇ ಹೋಗ್ತಾ ಇರ್ತಾರೆ. ಆಗ ರೋಹಿಣಿ ಮನೋಜ್ನಿಂದೆ ಹೋಗಿ ಅಣ್ಕೊತಾಳೆ. ಆದರೆ ಮನೋಜ ಹೆಗಲ ಮೇಲೆ ಕೈ ಹಾಕಿ ಮುಂದೆ ಶಾಂತಿ ಮುಂದೆ ನಿಲ್ಲಿಸ್ತಾನೆ. ಆಗ ರೋಹಿಣಿ ಮನೋಜ್ ಮನೋಜ್ ನನಗೆ ತುಂಬ ದಿಗ್ಲಾಗ್ತಿದೆ ಮನೋಜ್ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ಇದ್ಕೊಂಡು, ಯಾಕೆ ಯಾಕೆ ನನಗೆ ಸುಳ್ಳು ಹೇಳಿದೆ, ನಾನು ಆವತ್ತೇ ನಿನಗೆ ಹೇಳಿದೆ ನಿನ್ನ ಗುಂಗುರು ತಲೆಯಲ್ಲಿ ಎಷ್ಟಿದೆಯೋ ಅಷ್ಟಕ್ಕೂ ನಿನಗೆ ಕ್ರಿಮಿನಲ್ ಐಡಿಯಾಗಳಿವೆ ಅಂತ ಅಂತ ಹೇಳಿ ರೋಹಿಣಿಗೆ ಕಪಾಳಿಗೆ ತಿರ್ಗಾ ಒಂದು ಬಾರಿಸ್ತಾಳೆ ಸಕ್ಕರೆ. ಯಾವ ಕೊಂಪೆನೆ ನಿಂದು ಕೆಂಪಿ, ಎಲ್ಲರೂ ಚರಿತ್ರೆ ಬರೆದ್ರೆ ನೀನು ಸುಳ್ಳು ಹೇಳ್ಗಂಡೆ ಚರಿತ್ರೆ ಬರೆದ್ಬಿಟ್ಟು ಅಲ್ಲಿ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ ರೋಹಿಣಿನ. ಆಗ ರೋಹಿಣಿ ಕಪಾಳಕ್ಕೆ ಇನ್ನೂ ಒಂದು ಬೀಳುತ್ತೆ. ನಿನ್ನ ಮೆದುಳನ್ನ ತಕ್ಕಡಿಯಲ್ಲಿ ತುಲಾಭಾರಕ್ಕಿಕ್ಕಿದ್ರೆ ಈ ದೇಶದಲ್ಲಿರೋ ಕ್ರಿಮಿನಲ್ಗಿಂತ ದೊಡ್ಡ ಕ್ರಿಮಿನಲ್ ಆಗ್ಬಿಡ್ತೀಯ ನೀನು ಅಂತ ಹೇಳಿ ತಿರ್ಗಾ ಒಂದು ಬಾರಿಸ್ತಾಳೆ ಶಾಂತಿ. ಮುಖಕ್ಕೆ ಬಣ್ಣ ಬಳಿಯೋಳು ನಾಲ್ಗೆಗೆ ಬಣ್ಣ ಬಳ್ಕೊಂಡಿದ್ದೀಯೇನೆ ಪಾಂಚಾಳಿ, ನೀನು 30 ಲಕ್ಷ ಹೊಡೆದೆ, ಪಾರ್ಲರು ಕೂಡ ಹೊಡ್ಕೊಬೇಕಂತ ಇದೆಯೇನೆ ಅಂತ ಹೇಳಿ ಶಾಂತಿ ರೋಹಿಣಿಗೆ ಕೆನ್ನೆಗೆ ತಿರ್ಗಾ ಒಂದು ಬಾರಿಸ್ತಾಳೆ. ಪಾಪ ಈ ರೋಹಿಣಿ ಕೆನ್ನೆಗೆ ಬಾರಿಸ್ಕೊಂಡು ಬಾರಿಸ್ಕೊಂಡು ಕೆನ್ನೆ ಎಲ್ಲ ಕೆಂಪಗಾಗ್ಬಿಟ್ಟಿರುತ್ತೆ. ಪಾರ್ಲರ್ ಹೊಡ್ಕೊಂಡೆ, ನನ್ನ ಮಗನ್ನ ಕಿತ್ಕೊಂಡೆ, ಮನೆಗೆ ಎಂಟ್ರೆನ್ಸಿ ಅನ್ನೋ ಡ್ರ್ಯಾಗನ್ ಥರ ಒಕ್ಕರ್ಸ್ಕೊಂಡೆ, ಮನೆಗೆ ಕೆಲಸ ಮಾಡ್ದಿರನೇ ಮನೆ ಯಜಮಾನಿ ಅನ್ಸ್ಕೊಂಡೆ, ಶ್ರೀಮಂತರು ಅನ್ನೋ ಪಟ್ಟ ಗಿಟ್ಟಿಸ್ಕೊಂಡೆ, ಇದೆಲ್ಲ ಸಾಲದು ಅಂತ ಅಪ್ಪಿಲ್ಲ ಅಮ್ಮಿಲ್ಲ ಅಂತ ನಮ್ಮ ಮನೆಗೂ ಒಕ್ಕರ್ಸ್ಕೊಂಬಿಟ್ಟೆ, ಯಾಕೆ ನಮ್ಮ ಮನೆಗೆ ಸೇರ್ಕೊಂಡಿತ್ತು ನವಲಿ ಅಂತ ಹೇಳಿ ತಿರ್ಗಾ ಒಂದು ಕೆನ್ನೆಗೆ ಬಾರಿಸ್ತಾಳೆ ಶಾಂತಿ ರೋಹಿಣಿಗೆ. ಆಗ ರೋಹಿಣಿ ಹತ್ಕೊಂಡು ಅತ್ತೆ ಅಂತಂದಾಗ, ಯಾರೇ ನೀನು ದುಷ್ಟಶಕ್ತಿ, ನಮ್ಮ ಮನೆಗೆ ಯಾಕೆ ಬಂದು ಒಕ್ಕರ್ಸ್ಕೊಂಡೆ, ನನ್ನ ಮಗನ ಜೀವನದಲ್ಲಿ ಏನಕ್ಕೆ ಬಂದೆ, ಅದನ್ನೇಳಿ ಫಸ್ಟು ನೀನು ಬೊಗಳೆ ಅಂತ ಕೇಳ್ತಾಳೆ ಶಾಂತಿ. ಆಗ ರೋಹಿಣಿ ಅತ್ತೆ ಅದು ಅದು ಅಂತಿದ್ದಾಗ, ಅಲ್ಲ ನಮ್ಮ ಮನೆಗೆ ಒಂದಲ್ಲ ಎರಡಲ್ಲ ಮೂರು ಸುಳ್ಳು ಹೇಳ್ಬೋದು, ಮದುವೆ ಆದಾಗಿಂದ ನೀನು ಬರೀ ಸುಳ್ಳಲ್ಲೇ ಜೀವನ ಸಾಗಿಸ್ತಾ ಇದೆಯಲ್ಲೇ, ಇನ್ನೂ ಎಷ್ಟು ಸುಳ್ಳು ಹೇಳ್ಕೊಂಡು ಇದೀಯೇ ನೀನು ಅಂತ ಹೇಳಿ ಶಾಂತಿ ಬೇವಿನ ಸೊಪ್ಪು ಹಿಡ್ಕೊಂಡು ಓಂ ಶಕ್ತಿ ಥರನೇ ಆಡ್ತಾ ಇರ್ತಾಳೆ. ಕಾಳಿ ತ್ರಿಶೂಳಿ ನೀನೇನೇ ಮಾಡಬೇಕು ಅಂತ ಹೇಳಿ ರೋಹಿಣಿನ ನುಂಗೋ ಥರ ನೋಡ್ತಿರ್ತಾಳೆ ಶಾಂತಿ. ಮಂತ್ರ ಹೇಳಿ ಆ ಓಂ ಶಕ್ತಿ ದೇವ್ರಿಗೆ ಪೂಜೆ ಮಾಡಿದೆ ನೋಡ್ರಿ, ಮೋಸ ಮಾಡಿದಳು, ನಮ್ಮ ಮುಂದೆನೇ ಇದ್ದಾಳೆ, ಎಷ್ಟು ಬಿರಿನ ಸಿಕ್ಕಾಕೊಂಬಿಟ್ಲು ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಮೋಸ ಬಿಡೆ, ನಮ್ಮ ಮಧ್ಯೆನೇ ಇದ್ಕೊಂಡು ನಮಗೆ ಸುಳ್ಳು ಹೇಳ್ಕೊಂಡು ನಮ್ಮ ಜೊತೆಲೇ ಇದ್ದಾಳಲ್ವೇ ಅಂತ ಹೇಳ್ತಿರ್ತಾನೆ ರಂಗನಾಥ್. ರಾಕ್ಷಸರು ಹಂಗೇರಿ ನಮ್ಮ ಮಧ್ಯೆ ಓಡಾಡ್ಕೊಂಡೇ ಇರ್ತಾರೆ, ಆದರೆ ಅವರ ಅಂತ್ಯ ಹೀಗಿರುತ್ತೆ ಅಂತ ಹೇಳಿ ಬೇವಿನ ಸೊಪ್ಪು ತಗೊಂಡು ರೋಹಿಣಿಗೆ ಚೆನ್ನಾಗಿ ಬಾರಿಸ್ತಾಳೆ ಶಾಂತಿ. ಎಷ್ಟು ಕೋಪ ಇರುತ್ತೋ ಅದೆಲ್ಲ ಚೆನ್ನಾಗಿ ಬೇವಿನ ಸೊಪ್ಪಲ್ಲಿ ತಗೊಂಡು ಬಾರಿಸ್ತಾ ಬಾರಿಸ್ತಾ ಸುತ್ತಾಡಿಸಿ ಹೊಡಿತಾಳೆ ಶಾಂತಿ. ಆಗ ರೋಹಿಣಿ ತುಂಬ ಅಳ್ತಾ, ಅತ್ತೆ ಹೊಡಿಬೇಡಿ ಅತ್ತೆ, ತುಂಬ ನೋವಾಗ್ತಿದೆ, ನಿಮ್ಮ ಕೈ ಮುಗಿತೀನಿ ಅಂತ ಹೇಳ್ತಿರ್ತಾಳೆ. ಕೆಳಗಡೆ ಬಿದ್ದೋಗ್ತಾಳೆ. ಹಾಗೆ ತಿರ್ಗಾ ಬೇವಿನ ಸೊಪ್ಪು ಎತ್ಕೊಂಡು ಶಾಂತಿ ಹೊಡಿಯೋದಕ್ಕೆ ಹೋದಾಗ ರಂಗನಾಥ್ ಇದ್ಕೊಂಡು, ಶಾಂತಿ ಹೊಡಿಬೇಡ ಕಣೆ, ಹೊಡಿಬೇಡ, ಜನ ಹತ್ತಾರು ಜನ ಸೇರಿದ್ದಾರೆ, ಅವರೆಲ್ಲ ನೋಡಿದ್ರೆ ತಪ್ಪು ತಿಳ್ಕೊತಾರೆ, ಸುಮ್ಮನೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಮೀನಾ ಎತ್ಕೊಂಡು, ಅತ್ತೆ ಏನಾಗಿದೆ ಫಸ್ಟು ಕೇಳಿ ತಿಳ್ಕೊಳೋಣ, ಹೊಡಿಯೋಕೆ ಹೋಗ್ಬೇಡಿ ಅತ್ತೆ ಅಂತ ಹೇಳ್ತಿರ್ತಾಳೆ ಮೀನಾ ಕೂಡ. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಲ್ವೇನ್ರಿ, ಮಗುನೂ ಇಲ್ಲಿ ತೊಟ್ಲನ್ನೂ ಕೂಡ ತೂಗ್ಬಿಟ್ಟು ನೀನು ನಿನ್ನ ಗಂಡ ಏನೂ ಆಗಿಲ್ಲ ಅನ್ನೋ ಥರ ನಾಟಕ ಮಾಡ್ತಿದ್ದೀರಾ, ಯಾಕ್ರಿ ನನ್ನ ಜೀವನದಲ್ಲಿ ಇಷ್ಟೊಂದು ನಾಟಕ ಮಾಡ್ತಾಯಿದ್ದೀರಾ, ಇಷ್ಟೊಂದು ನೋವು ಕೊಡ್ತಾಯಿದ್ದೀರಾ ಅಂತ ಹೇಳಿ ರೋಹಿಣಿ ಮೀನನ್ನ ಬೈತಾ ಇರ್ತಾಳೆ. ಆಗ ಶಾಂತಿ ಇದ್ಕೊಂಡು, ಯಾರೇ ನಾಟಕ ಆಡ್ತಾ ಇರೋದು ಮಾಂಕಾಳಿ ಅಂತ ಕೇಳ್ತಾಳೆ. ನನ್ನ ಮಗನ ಜೀವನದಲ್ಲಿ ನಾಟಕ ಮಾಡಿ ಅವನ ಸುತ್ತ ಸುತ್ಕೊಂಡಿರೋದು ನೀನು, ಇದಕ್ಕೋಸ್ಕರ ನೀನು ಸುಳ್ಳೇಳಿ ನಾಟಕ ಮಾಡ್ತಾ ಇದೀಯಾ ಹೇಳು ಅಂತ ಕೇಳ್ತಾಳೆ ಶಾಂತಿ. ಶಾಂತಿ ತಿರ್ಗಾ ರೋಹಿಣಿನ ಹೊಡಿಯೋಕ್ಕೆ ಹೋದಾಗ, ಅತ್ತೆ ಬೇಡ ಅತ್ತೆ, ಇನ್ನೊಂದು ಹೆಜ್ಜೆ ಮುಂದೆ ಹಾಕಿದ್ರು ಕೂಡ ನಿಮ್ಮ ಮಗನ ಮೇಲೆ ಆಣೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಕೂಡ ಶಾಂತಿ ಬೇಡ ಶಾಂತಿ ಬೇಡ ಶಾಂತಿ ಅಂತ ಹೇಳ್ತಿರ್ತಾಳೆ. ಆಗ ರೋಹಿಣಿ ಹೋಗಿ ಮೀನಾ ಹಿಂದೆ ನಿಂತ್ಕೊಂಡು ಮೀನಾ ಮೀನಾ ಅಂತ ಹೇಳಿ ರೋಹಿಣಿ ಹಿಂದೆ ಕೈ ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಶಾಂತಿ ಬುಸ ಬುಸ ಅಂತ ಕೋಪದಿಂದ ದೇವ್ರು ಬಂದಳ ಥರನೇ ಆಡ್ತಾ ಇರ್ತಾಳೆ. ಅಲ್ಲಿರೋ ತ್ರಿಶೂಲನ ಕಿತ್ಕೊಂಡು ನೆಲಕ್ಕೆ ಕುಟ್ಟಿ ರೋಹಿಣಿ ಹತ್ರ ಕಿತ್ಕೊಂಡೋಗಿ ಅವಳನ್ನ ಚುಚ್ಚೋಕೆ ಹೋಗ್ತಿದ್ದಾಗ ಮೀನಾ ಹತ್ತಕ್ಕೆ ಬರ್ತಾಳೆ. ಆಗ ಬಿಡೇ ಜಾಗನ ಅವಳನ್ನ ಚುಚ್ಚೋ ಬದಲು ನಿನ್ನೆ ಚುಚ್ಚಿಬಿಡ್ತೀನಿ ಅಂತ ಹೇಳಿ ಮೀನನ್ನ ಸೈಡಿಗೆ ತಳ್ಳಿ ರೋಹಿಣಿ ಕೆಳಗೆ ಬಿದ್ದೋತಾಳೆ. ಆಗ ತ್ರಿಶೂಲ ಮೇಲೆ ಕಿತ್ಕೊಂಡು ಚುಚ್ಚೋಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಇದ್ಕೊಂಡು ಏ ಶಾಂತಿ ಅಂತ ಜೋರಿಗೆ ಕೇಳಿಸ್ತಾರೆ. ಆಗ ಶಾಂತಿ ಅಲ್ಲೇ ಸ್ಟಾಪ್ ಮಾಡ್ತಾಳೆ. ಆಗ ಮೀನಾ ತಿರ್ಗಾ ಅಡ್ಡ ಬಂದು ತ್ರಿಶೂಲ ಹಿಡ್ಕೊಂಡು, ಹೇಳೋರು ಕೇಳೋರು ಯಾರು ಇಲ್ಲ ಅಂತಂದರೆ ಕೊಂದೇ ಬಿಡ್ತೀರಾ ಅತ್ತೆ, ಪ್ರೀತಿ ಇದೆ, ಮಮಕಾರ ಇದೆ, ನೀವು ಅವಳನ್ನ ನೋಡಿದ್ದೀರಾ, ಹಂಗಂತ ನೀವು ಅವಳನ್ನ ಕೊಲ್ಲೋ ಅಧಿಕಾರ ಇಲ್ಲ ಅತ್ತೆ ನಿಮಗೆ ಅಂತ ಹೇಳ್ತಿರ್ತಾಳೆ ಮೀನಾ. ಹತ್ರ ನೀವು ಕೂತು ಮಾತಾಡಿ, ಹಾಗೆ ದಂಡಿಸಿ, ಅಲ್ಲಿ ಇಲ್ದಿದ್ರೆ ಇದನ್ನೆಲ್ಲ ಏನು ಯಾತಕ್ಕೆ ಮಾಡಿದೆ ಅಂತ ಕೇಳಿ, ಸರಿ ಇದ್ದರೆ ಅವಳನ್ನ ಕ್ಷಮಿಸಿ, ಇಲ್ಲ ಅಂತಂದರೆ ದಂಡಿಸಿ, ಅದನ್ನು ಬಿಟ್ಟು ನೀವು ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅತ್ತೆ, ನಾನು ಬದುಕಿರೋವರೆಗೂ ಇದನ್ನು ಈ ಥರ ಕೆಲಸ ಮಾಡೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿರ್ತಾಳೆ ಮೀನಾ. ನಾನು ಆವತ್ತು ಹೇಳಿದ್ದೆ, ಇವತ್ತು ಇದನ್ನೇ ಹೇಳ್ತಾ ಇರೋದು ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ, ಈ ಹೂ ಮಾರೋಳ ಕೈಯಲ್ಲೂ ಕೂಡ ನನಗೆ ವಾರ್ನಿಂಗ್ ಕೊಡೋಂಗೆ ಮಾಡಿಸ್ಬಿಟ್ಟೆ ಅಲ್ಲೇ ಗುಂಗ್ರಿ, ನೀನು ಎಂತೆಂಥವ್ರ ಕೈಯಾಗೆ ಚಿಲ್ಲರೆ ಜನದ ಕೈಯಾಗೆ ನನ್ನ ಬೈಸ್ಬೇಕಂತ ಕಾಯ್ಕೊಂಡಿದ್ದೆ ಅಂತ ಹೇಳಿ ಶಾಂತಿ ಬೈತಾ ಇರ್ತಾಳೆ ರೋಹಿಣಿನ. ಶಾಂತಿ, ನೀನು ಈಗಲೂ ಕೂಡ ಮೀನನ್ನೇ ಬೈತಾ ಇದೆಯಲ್ಲ ಕಣೆ, ನೀನು ಕರ್ಕೊಂಬಂದಿರೋದು ಕಾಗೆ ಬಂಗಾರನ, ಈಗಲಾದರೂ ಮೀನಾ ಚಿನ್ನದಂಥ ಹುಡುಗಿ ಅಂತ ಒಪ್ಕೋ ಅಂತ ಹೇಳಿ ಹೇಳ್ತಿರ್ತಾನೆ ರಂಗನಾಥ್. ಅವಳನ್ನೇನು ಅನ್ಬೇಡ ನೀನು, ನಿನ್ನ ಕರ್ಕೊಂಬಂದಿರೋ ಸೊಸೆ ನಿನ್ನ ತಲೆ ಮೇಲೆ ಕೈ ಇಕ್ಕಿ ಮೋಸ ಮಾಡಿದವಳು ಅವಳು, ಅವಳನ್ನ ಬೇಕಾದರೆ ಏನನ್ನ ಬೈಯಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಇಲ್ಲ ಅತ್ತೆ ಇಲ್ಲ, ನಾನೇನು ಮೋಸ ಮಾಡಿಲ್ಲ ಅತ್ತೆ, ಮನೋಜ್ ನೀವಾದರೂ ಹೇಳಿ ಅಂತ ಹೇಳಿದಾಗ ಶಾಂತಿ ಇದ್ಕೊಂಡು, ಏಯ್ ನೀನೇನಾನ ಅವನು ಮಾತಾಡ್ಸಿದೀಯ ಅಂತಂದರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ಅವ್ರಿಗೆ ಮಾತಾಡೋಕೆ ಬಿಡಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಏನು ಹೇಳ್ತಾಳೆ ಅವಳು, ಬಾಯಿ ಬಿಟ್ಟರೆ ಬೇರೆ ಸುಳ್ಳೇ ಹೇಳೋದು, ನೀನು ಸುಮ್ಗೇರೆ ಮೀನಾ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಎದ್ಕೊಂಡು, ಏನಮ್ಮ ಕಮ್ಮಿ ಮಾಡಿದ್ಲು ನಮ್ಮಮ್ಮ, ಚಿನ್ನಿ ಬಂಗಾರಿ ನಮ್ಮಮ್ಮ ಏನಮ್ಮ ಮೋಸ ಮಾಡಿದ್ಲು, ಏನರ ಕಡಿಮೆ ಮಾಡಿದ್ಲು ಅಂತ ಇರ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ರೀ ನಮ್ಮಮ್ಮನಿಗೆ ಮೋಸ ಮಾಡಿಬಿಟ್ಟೆಲ್ಲ, ಏನಮ್ಮ ಮಾಡಿದ್ಲು ನಮ್ಮಮ್ಮ ನಿಂಗೆ ದ್ರೋಹ ಅಂತ ಕೇಳ್ತಾನೆ ಸೂರ್ಯ. ರೀ ನೀವು ಸುಮ್ಮನೆ ಇರ್ರಿ ನೀವು ಅಂತ ಹೇಳಿ ಹೇಳ್ತಿರ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ನಿನ್ನನ್ನು ನಂಬಿದಷ್ಟು ನನ್ನ ತಾಯಿನ ಕೂಡ ನಂಬಿರಲಿಲ್ಲ. ಕಳ್ಳಿ ಹಾಲಲ್ಲಿ ಕಹಿ ಇರುತ್ತೆ, ಡೇರಿ ಹಾಲಲ್ಲಿ ಹುಳು ಇರುತ್ತೆ, ಹಸು ಹಾಲಲ್ಲಿ ಎಂಜಲಿರುತ್ತೆ, ಆದರೆ ತಾಯಿ ಹಾಲಲ್ಲಿ ಕೂಡ ವಿಷ ಇರುತ್ತೆ ಅನ್ನೋದನ್ನ ನಿನ್ನ ನೋಡಿನೇ ನನಗೆ ಗೊತ್ತಾಗಿತ್ತು ಅಂತ ಹೇಳಿ ಹೇಳ್ತಿರ್ತಾಳೆ ಶಾಂತಿ. ರಾಹು ಕೇತು ಶನಿನ ಮೀರಿಸಿದ್ದಂಥ ಕರ್ಮಕಾಳಿ ನೀನು, ಭೂತನಿ ರಾಕ್ಷಸಿ ಮೀರಿಸಿದ ರಾಕ್ಷಸಿ ಕಣೆ ನೀನು. ನಿನ್ನಂಥ ಅದ್ಭುತವಾದ ವ್ಯಕ್ತಿ ನಮ್ಮನೇಲಿ ಇರಬಾರ್ದು ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಅತ್ತೆ ಅಂದಾಗ, ಏಯ್ ಹೋಮ್ಕೊಂಡು ಕಾಕಿ ಇಲ್ಲೇ ಸುಟ್ಟುಬಿಡ್ತೀನಿ ನಿನ್ನ, ಇನ್ಯಾವತ್ತೂ ನಿನ್ನ ಮುಖ ತೋರಿಸ್ಬೇಡ ನನಗೆ, ಹಾಗೆ ನನ್ನ ಮಗನ ಮುಖನೂ ಕೂಡ ನೋಡಬೇಡ, ನಮ್ಮ ಮನೇಲಿ ಕೂಡ ಬರಬೇಡ ನೀನು, ಇನ್ಯಾವತ್ತಾದರೂ ನಮ್ಮ ಮನೆ ಕಡೆ ತಲೆ ಇಕ್ಕಿದೆ ಅಂದರೆ ನಿನ್ನ ಸಾಯಿಸ್ಬಿಡ್ತೀನಿ ಕಣೆ, ಇಲ್ಲಿಂದ ಹೋಗೆ ನೀನು, ಫಸ್ಟ್ ಹೋಗೆ ಇಲ್ಲಿಂದ ಅಂತ ಹೇಳ್ತಿರ್ತಾಳೆ ಶಾಂತಿ ಕೋಪದಲ್ಲಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.